ಇಂದು indira gandhi ಅವರ ಜನ್ಮ ದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ.
ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರಿಂದ ಇಡೀ ದೇಶದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಕಾಂಗ್ರೆಸ್ ಬರುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ.
ಇವತ್ತು ಕೆಂಗೇರಿ ನಮ್ಮ ಬಂಡೆಮಠ ವಾರ್ಡಿಂದ ಬಹಳ ಅದ್ಧೂರಿಯಾಗಿ ಇಲ್ಲಿ ನಡೆಯಿತು.
ಕೆಂಗೇರಿ ಕಾಂಗ್ರೆಸ್ ವತಿಯಿಂದ ಇಂದು indira gandhi ಅವರ ಜನ್ಮ ದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣ ಸಂತು, ವಾರ್ಡ್ ಅಧ್ಯಕ್ಷ ಪ್ರಭು ಮತ್ತು ಹರೀಶ್ ಅವರು, ಗುರು, ಇನ್ನು ಇತರ ಪದಾಧಿಕಾರಿಗಳು ಕಾರಣ. ಇದರೊಂದಿಗೆ indira gandhi ಇಂದಿರಮ್ಮನವ್ರಿಗೆ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ.
ಶ್ರೀಮತಿ indira gandhi ಜನ್ಮದಿನನ ಈ ಕ್ಷೇತ್ರದ ಶಾಸಕರ ಜೊತೆಯಲ್ಲಿ ಇಡೀ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಇವತ್ತು ಭಾರತ ರತ್ನ ಶ್ರೀಮತಿ indira gandhi ಜನ್ಮದಿನನ ಆಚರಣೆ ಮಾಡಿದ್ದೀವಿ. ಅವ್ರು ಹಾಕೊಟ್ಟಿಂತ ಅವ್ರು ಹಾಕೊಟ್ಟಂಥ ಕೆಲಸ ಕಾರ್ಯಗಳು ಎಲ್ಲ ಸಾರ್ವಜನಿಕವಾಗಿ ಅವರಿಗೆ ಹಿಂದೆ ಏನು ಪೆನ್ಷನ್ಸ್ಗಳು ಮಾಡಿದರು, ಉಳುವನೆ ಭೂಮಿ ಮಾಡಿಸಿದ್ರು, ಅವರ ಅಜೆಂಡಾ ಆಗಿತ್ತು. indira gandhi ಎಲ್ಲ ದೀನ ದಲಿತರ, ಬಡವರ ಇಂಥ ಕಾರ್ಯಕ್ರಮಗಳಿಗೆ ಇಡೀ ದೇಶದಲ್ಲಿ ಒಳ್ಳೆಯ ಅವಕಾಶ ತಂದಂಥ ಅವರು ಈ ದೇಶಕ್ಕಾಗಂಥ ಪ್ರಧಾನಮಂತ್ರಿಗಳು ಬಡವರಿಗೆ ಭಾಳಷ್ಟು ಸಹಾಯ ಮಾಡಿದರು. ಇಡೀ ದೇಶವೇ ಜನ್ಮದಿನನ ಆಚರಣೆ ಮಾಡ್ತಾಯಿದ್ದೀವಿ. ಅವರ ಹಾಕೊಟ್ಟಿರೋ ದಾರಿಲೇ ನಮ್ಮ ಕರ್ನಾಟಕ ರಾಜ್ಯ ಕಾಂಗ್ರೆಸ್ಸಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟವ್ರೆ. ಅದರಲ್ಲಿ ಯಶಸ್ವಿಯಾಗಿ ಒಂದೂವರೆ ವರ್ಷದಿಂದ ಎಲ್ಲರೂ ಇಡೀ ಕರ್ನಾಟಕದ ಬಿ ಪಿ ಎಲ್ ಕಾರ್ಡ್ದಾರರು ಎಷ್ಟೇ ಜನ ಇದ್ರೂ ಕಾಂಗ್ರೆಸ್ ಅವರು ಮಾಡಿರ್ತಕ್ಕಂಥ ವಿಶೇಷವಾದಂಥದ್ದು ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಇರ್ಬೋದು, ಆಮೇಲೆ ಈ ಬಸ್ಸು ಉಚಿತವಾಗಿ ಬಸ್ಸಲ್ಲಿ ಹೋಗುವಂಥದ್ದು ಇರ್ಬೋದು, ಮತ್ತು ಕರೆಂಟು, ಈ ನಾಲ್ಕೂ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಂದ ಇವತ್ತು ಎಲ್ಲ ಜನಗಳಿಗೆ ಅನುಕೂಲ ಆಗುವಂಥದ್ದು ಅವಕಾಶನ ಮಾಡಿಕೊಟ್ಟವ್ರೆ. ಇದ್ದಂಥ ಸರ್ಕಾರ ಬಿ ಜೆ ಪಿಯವರು ಯಾವುದೇ ಕಾರಣಕ್ಕೂ ಯಾವ ಕೆಲಸನೂ ಮಾಡ್ದಿರಾ ಸುಮ್ಮನೆ ಅವಹೇಳನಕಾರಿಯಾಗಿ ಕಾಂಗ್ರೆಸ್ನ ಅಭಿವೃದ್ಧಿ ಬಗ್ಗೆ ಇಲ್ಲದ ಪಲ್ಲದನ್ನ ಹೇಳಿ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾಯಿದ್ದಾರೆ. ಇದು ಒಳ್ಳೆಯದಲ್ಲ. ಇನ್ನೂ ಹತ್ತು ವರ್ಷ ಆದರೂ ಕಾಂಗ್ರೆಸ್ ಕರ್ನಾಟಕದಲ್ಲಿ ಬರ್ತದೆ. ಇನ್ನು ಬಡವರಿಗೋಸ್ಕರ ಕಾಂಗ್ರೆಸ್ಸಲ್ಲಿ ಮಾಡುವಂಥ ಅತಿಯಾದಂಥ ಉತ್ಸಾಹದ ಕೆಲಸಗಳು ಕಾಂಗ್ರೆಸ್ನವ್ರು ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರಿಂದ ಇಡೀ ದೇಶದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಕಾಂಗ್ರೆಸ್ ಬರುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ.
ಯಶವಂತಪುರ ಕ್ಷೇತ್ರದಲ್ಲಿ ಇಡೀ ಯಾರು ಮಾಡಿದಂಥ ಕೆಲಸನ ನಮ್ಮ ಶಾಸಕರು ST Somashekar ಮಾಡವ್ರೆ. ಅಲ್ಲಿ ಇಲ್ಲಿ ಬಿ ಜೆ ಪಿಯವ್ರು ಮಾತಾಡ್ಬೋದು, ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತೇಳಿ. ಅವ್ರ ಹತ್ರ ಇದ್ದು ಅವ್ರ ಹತ್ರ ಚೆನ್ನಾಗಿದ್ದು ಹೋಗೋರೆ, ಆಗಲೇ ಹೋಗಲಿ ಅಂತ ನಾವು ಇದ್ದೀವಿ. ಎಲ್ಲ ಕಾರ್ಯಕರ್ತರು ಕಾಂಗ್ರೆಸ್ನಲ್ಲಿ ಎಲ್ಲ ಬ್ಲಾಕ್ ಅಧ್ಯಕ್ಷರಿರ್ಬೋದು, ವಾರ್ಡ್ ಅಧ್ಯಕ್ಷರುಗಳೆಲ್ಲ ಸೇರಿ ಅತಿ ಹೆಚ್ಚಿನ ಕಾರ್ಯಕ್ರಮವನ್ನು ಯಶವಂತಪುರದಲ್ಲಿ ಕ್ಷೇತ್ರದಲ್ಲಿ ಮಾಡಿ ಮುಂದೆ ಬರೋ ಎಲೆಕ್ಷನ್ನಲ್ಲಿ ಎಲ್ಲರೂ ಸೇರಿ ಎಸ್ ಟಿ ಸೋಮಶೇಖರ್ಗೆ ಬಲಪಡಿಸ್ತಾ ಇದ್ದೀವಿ. ಮುಂದಿನ ಸಾರಿ ಯಶವಂತಪುರ ಕ್ಷೇತ್ರ ಕಾಂಗ್ರೆಸ್ ಕೈ ಹಿಡಿಯುತ್ತೆ. ಜನ್ಮ ದಿನಾಚರಣೆ ಮಾಡಿರ್ತಕ್ಕಂಥ indira gandhi ಅವರಿಗೆ ಇಡೀ ಕರ್ನಾಟಕ ಇಡೀ ನಮ್ಮ ಯಶವಂತಪುರ ಕ್ಷೇತ್ರದ ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ.
ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದ ಶ್ರೀಮತಿ ಇಂದಿರಾ ಗಾಂಧೀಜಿಯವರ ನೂರ ಏಳನೆಯ ಜನ್ಮ ದಿನೋತ್ಸವವನ್ನು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾದ ST Somashekar ಗೌಡರ ನೇತೃತ್ವದಲ್ಲಿ ಇವತ್ತು ಆಚರಣೆ ಮಾಡಲಾಯಿತು. indira gandhi ಹೆಸರಲ್ಲಿ ಕ್ಯಾಂಟೀನ್ ಮಾಡಿ ಸಾಮಾನ್ಯ ಜನತೆ ಬಂದು ಇವತ್ತು ಐದು ರೂಪಾಯಿ ಹತ್ತು ರೂಪಾಯಿ ಸಿಗುವಂಥ ಊಟ ಮಾಡಿರೋದು ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಕಾಂಗ್ರೆಸ್ ವತಿಯಿಂದ ಈ ಇಷ್ಟು ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ. ಹಾಗೂ ನಮ್ಮ ಬಂಡೆಮಠ ವಾರ್ಡಾಧ್ಯಕ್ಷ ಪ್ರಭು ಹೇಳ್ದಂಗೆ ಉಚಿತವಾಗಿ ಬಸ್ಸಲ್ಲಿ ಇರ್ಬೋದು, ಯಾರೇ ಮಹಿಳೆ ಇವತ್ತು ಹೋಗಿ ನೀವು ಧರ್ಮಸ್ಥಳಕ್ಕೆ ಹೋಗಿ ಹೊರನಾಡಿಗೆ ಹೋಗಿ ಎಲ್ಲ ಕಡೆ ಮಹಿಳೆಯರು ಜಾಸ್ತಿ ಇರ್ತಾರೆ. ಉಚಿತವಾಗಿ ಬಸ್ ಬಿಟ್ಟಿರೋದ್ರಿಂದ ಎಲ್ಲರೂ, ಕೆಲವರು ಹೋಗೋಕ್ಕಾಗಲ್ಲ, ಹಳ್ಳಿಗಳು ನೀವು ಹೋಗಿ ಈ ಕಡೆ ಎಲ್ಲ ಮಂಡ್ಯ ಮತ್ತು ಆ ಕಡೆ ಎಲ್ಲ ಕಾಂಗ್ರೆಸ್ಸಿಂದ ಸುಮ್ಮ ಈ ಥರ ಸೌಲಭ್ಯಗಳು ಸುಮಾರು ಮಹಿಳೆಯರು ಸಿಕ್ಕಿದೆ. ಹಾಗೂ ಕರೆಂಟ್ ಫ್ರೀ, ಎಷ್ಟು ಜನ ಕರೆಂಟ್ ಫ್ರೀ ತಗೊಂಡವ್ರೆ ಅಂದರೆ ಮಧ್ಯಮ ವರ್ಗದವ್ರಲ್ಲ, ಸುಮಾರು ಜನ ಈ ಬೆಳಗ್ಗೆ ಹೋಗಿ ರಾತ್ರಿ ಬರುವಂಥವ್ರು ಕೆಲಸ ಆಫೀಷಿಯಲ್ಸ್ ಅವರು ಸಹ ಉಚಿತವಾಗಿ ಕರೆಂಟ್ ಕೊಟ್ಟಿದೆ ನಮ್ಮ ಸರ್ಕಾರ. ಇನ್ನು ಹತ್ತು ವರ್ಷ ಅಲ್ಲ, ಸತತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಎಲ್ಲರೂ ಬಲಪಡಿಸ್ಬೇಕು ಅಂತ ಇವತ್ತು ನಮ್ಮ indira gandhi ಜನ್ಮದಿವಸವನ್ನು ನಿಮ್ಮ ಚಾನೆಲ್ ಮುಖಾಂತರ ಕೇಳ್ತಾ ಇದ್ದೀವಿ. ಇವತ್ತು ಕೆಂಗೇರಿ ನಮ್ಮ ಬಂಡೆಮಠ ವಾರ್ಡಿಂದ ಭಾಳ ಅದ್ಧೂರಿಯಾಗಿ ಇಲ್ಲಿ ನಡೆಯಿತು. ಇಲ್ಲಿ ನಮ್ಮ ಕಾರ್ಯಕರ್ತ ಸಂತೋಷ್ ಅವರು ವರ್ಷ ವರ್ಷವೂ ಈ indira gandhi ಜನ್ಮದಿನೋತ್ಸವವನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲರೂ ನಾವು ಬಲಪಡಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ನಾವೆಲ್ಲರೂ ಸೇರಿಕೊಂಡು ಮಾಡ್ತೀವಿ ಅಂತ ಹೇಳ್ತೀವಿ. ಅಭಿನಂದನೆಗಳು.